Hi friends, good morning. Welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರೋಣ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ತಿಂಡಿಗೆ ಹಾಗೆ ಲಂಚ್ ಬಾಕ್ಸ್ಗೆ ಪೂರಿ ಮಾಡ್ತಾಯಿದ್ದೀನಿ. ಪೂರಿ ಜೊತೆಗೆ ಸಾಗು ಕೂಡ ಮಾಡಿದ್ದೀನಿ. ನಾನು ಯಾವ ಥರ ಪೂರಿ ಮಾಡ್ತೇನೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ನಾನು ಯಾವ ಥರ ಪೂರಿ ಮಾಡ್ತೀನಿ ಅಂತೇಳಿ ನಿಮ್ಮ ನಿಮಗೆ ತೋರಿಸ್ತೀನಿ. ಬರ್ರಿ, ಪೂರಿ ಯಾವ ಥರ ಮಾಡೋದು ಅಂಥೇಳಿ ನೋಡೋಣ ಇವಾಗ. ನೋಡಿ, ನಾನು ಪೂರಿ ಮಾಡಲಿಕ್ಕೆ ಮೈದಾ ಹಿಟ್ಟನ್ನು ಸೋಸ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಸೋ ತೊಗೊಂಡಿದ್ದೀನಿ ನೋಡಿರಿ. ಮೈದಾ ಹಿಟ್ಟನ್ನು ಕ್ಲೀನಾಗಿ ಈ ಥರ ಜರಡಿ ಹಿಡ್ಕೊಂಡಿದ್ದೀನಿ. ಹಾಗೆ ನಾನು ಸ್ವಲ್ಪ ಗೋಧಿ ಹಿಟ್ಟು ಕೂಡ ಹಾಕ್ಕೋತೀನಿ. ಮ ಬರೀ ಮೈದಾ ಹಿಟ್ಟಿನಷ್ಟೇ ಪೂರಿ ಮಾಡಲ್ಲ, ಮೈದಾ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಎರಡು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡ್ರೆ ನಾನು ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೋತೇನೆ ಪೂರಿ ಮಾಡಲಿಕ್ಕೆ. ನೋಡಿ, ನಾನು ಇವಾಗ ಎರಡು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೆ. ಹಾಗೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ಕೂಡ, ಚಪಾತಿ ಹಿಟ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೆ ನೋಡಿರಿ. ಹಾಕಿ ಅದನ್ನು ಕೂಡ ಜರಡಿ ಹಿಡ್ಕೊಂಡೆ. ಇವಾಗ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆನ ನೋಡಿ, ಎಣ್ಣೆ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಸೋಡಾ ಕೂಡ ಹಾಕೋತಾ ಇದ್ದೀನಿ. ಸೋಡಾ ಭಾಳ ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಸೋಡಾನ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ ನಾನು. ಇವಾಗ ಇದನ್ನು ನೀಟಾಗಿ ಒಂದು ಸಾರಿ ಮೈದಾ ಹಿಟ್ಟು ಹಾಗೆ ಗೋಧಿ ಹಿಟ್ಟು ಹಾಕಿದ್ದೀವಲ್ವ, ಎಲ್ಲ ಹಿಟ್ಟು ನೀಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಕೈಯಿಂದ ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ, ಸೋಡಾ, ಉಪ್ಪು ಹಾಕಿದ್ದು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಾರಿ ನೀಟಾಗಿ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗ್ತಾವೆ ಪುರಿ, ಚೆನ್ನಾಗಿ ಉಬ್ಬಿ ಬರ್ತಾವೆ ಈ ಥರ ಮಾಡೋದ್ರಿಂದ. ಇವಾಗ ನೋಡಿ, ನಾನು ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗೆ ಯಾವ ಥರ ಕಲಸ್ಕೊತೀವಿ ಅದೇ ಥರನೇ ಕಲಸ್ಕೋಬೇಕು. ಗಟ್ಟಿಯಾಗಿ, ಭಾಳ ಗಟ್ಟಿನೂ ಅಲ್ಲ, ಭಾಳ ಮೆತ್ತಗೂ ಅಲ್ಲ, ಆ ಥರ ಕಟ್ ಕಲಸ್ಕೋಬೇಕು. ಬರೀ ಮೈದಾ ಹಿಟ್ಟಿನ ಪುರಿ ಮಾಡಿದರೆ ಭಾಳ ಜಿಗಿ ಆಗ್ತವೆ. ಈ ಥರ ನಾವು ಎರಡು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತವೆ ನೋಡಿರಿ. ನೋಡಿರಿ, ಈ ಥರ ನಾನು ಕಲಸ್ಕೊಂಡಿದ್ದೀನಿ ಹಿಟ್ಟನ್ನು. ನೋಡಿರಿ, ಈ ಥರ ಸ್ವಲ್ಪ ಇದಕ್ಕೆ ಮೇಲ್ಗಡೆ ಎಣ್ಣೆ ಎಣ್ಣೆ ಹಾಕಿ ಮತ್ತೆ ಒಂದು ಸಲ ನೀಟಾಗಿ ಈ ಥರ ನಾದಿಕೊಂಡು ಇಡ್ತಾಯಿದ್ದೀನಿ ಇದನ್ನು. ಇಷ್ಟು ಹಿಟ್ಟು ಕಲಸಿ ನೀಟಾಗಿ ಒನ್ ಅವರು ನೆನೆಯೋಕೆ ಇಟ್ಬಿಡ್ಬೇಕು.
ತುಂಬ ಟೇಸ್ಟ್ ಆಗ್ತವೆ ಈ ಥರ ಪೂರಿ ಮಾಡಿದರೆ, ಚೆನ್ನಾಗಿ ಉಬ್ಬಿ ಬರ್ತವೆ, ತುಂಬ ಟೇಸ್ಟ್ ಆಗ್ತವೆ. ನೋಡಿರಿ ಇವಾಗ ನಾನು ಇದನ್ನ ನೀಟಾಗಿ ನಾದ್ಕೊಂಡು ಮುಚ್ಚಿ ಒನ್ ಅವರ್ನ ಇಡ್ತಾಯಿದ್ದೀನಿ. ಒನ್ ಅವರ್ ನೀಟಾಗಿ ಇದನ್ನು ಹಿಟ್ಟು ನೆನೆಲಿಕ್ಕೆ ಬಿಟ್ಬಿಡ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ಈ ಥರ ಪೂರಿ ಮಾಡಿದ್ರೆ. ನಾನು ಯಾವಾಗಲೂ ಇದೇ ಥರ ಪೂರಿ ಮಾಡ್ತೀನಿ. ನೋಡಿರಿ ಇವಾಗ ಹಿಟ್ಟು ನೀಟಾಗಿ ಎಷ್ಟು ಚೆನ್ನಾಗಿ ನೆಂದತಿ, ಸಾಫ್ಟಾಗಿದೆ ಹಿಟ್ಟು. ಇದನ್ನ ಇವಾಗ ನೀಟಾಗಿ ಇನ್ನೊಂದು ಸರಿ ನಾವು ನೀಟಾಗಿ ನಾದ್ಕೋಬೇಕು. ನೋಡಿರಿ ಇದನ್ನು ನೀಟಾಗಿ ಒಂದು ಸರಿ ನಾದ್ಕೋತಾ ಇದ್ದೀನಿ ನಾನು. ನೋಡಿರಿ ಹಿಟ್ಟನ್ನು ಈ ಥರ ನೀಟಾಗಿ ನಾದ್ಕೊಂಡು ಈ ಥರ ಉಳ್ಳಿ ತೆಗೆದಿಟ್ಕೊಂಡು ನಾನು ಚಪಾತಿ ಹಿಟ್ಟನ್ನು ಅಷ್ಟಲ್ಲ, ಸ್ವಲ್ಪ ಚಪಾತಿ ಹಿಟ್ಟಿಗೆ ಉಳ್ಳಿ ತೊಗೊಂಡಲ್ಲ ಅದಕ್ಕಿಂತ ಸಣ್ಣ ಉಳ್ಳಿ ತೊಗೊಂಡು ಈ ಥರ ಲಟ್ಟಿಸ್ಕೊಂಡಿದ್ದೇನೆ ನೋಡ್ರಿ ನಾನು. ಇವಾಗ ಎಣ್ಣೆ ಕೂಡ ಕಾದತಿ. ಇವಾಗ ಬರ್ರಿ ಪುರಿನ ಮಾಡೋಣ. ಇವಾಗ ನೋಡಿರಿ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾಯ್ಬೇಕು ಅಂದ್ರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ಪುರಿ. ಎಣ್ಣೆ ಕಾಯದೇ ಇದ್ದರೆ ಪುರಿ ಕೆಲವೊಂದು ಉಬ್ಬಲ್ಲ. ಹಾಗೆ ಲಟ್ಟಿಸುವಾಗ ಕೂಡ ಹಗುರಕ್ಕೆ ಲಟ್ಟಿಸ್ಕೋಬೇಕು. ಎಣ್ಣೆ ಚೆನ್ನಾಗಿ ಜೋ ಜೋರಾಗಿ ಕಾಯ್ತಂದ್ರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ಪುರಿ. ನೋಡಿರಿ ಗರಿಗರಿಯಾಗಿ ಬಿಸಿ ಬಿಸಿಯಾಗಿರೋ ಪುರಿ ರೆಡಿಯಾಗ್ಯಾವ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದವು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬೈತಿದೆ ಪುರಿ. ಹೌದಾ? ಈ ಥರ ಎಣ್ಣೆ ಕಾಯ್ತಂದ್ರೆ ಚೆನ್ನಾಗಿ ಎಣ್ಣೆ ಕಾಯ್ತಂದ್ರೆ ಈ ಥರ ಚೆನ್ನಾಗಿ ಉಬ್ಬಿ ಬರ್ತಾವೆ ಪುರಿ. ನೋಡಿರಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಗರ್ಗರಿಯಾಗಿರುವ ರುಚಿಕರ ರುಚಿಕರವಾಗಿರುವ ಪುರಿ ರೆಡಿ ಆಗೈತೆ ನೋಡಿರಿ. ತುಂಬ ಟೇಸ್ಟ್ ಆಗ್ತಾವೆ ಪುರಿ. ಹಾಗೆ ನಾನು ಪುರಿ ಜೊತೆಗೆ ಆಲೂ ಬಟಾಣಿ ಸಾಗುನ್ ಮಾಡಿದ್ದೆ. ಈ ಸಾಗು ರೆಸಿಪಿ ಕೂಡ ನಾನು ಹಾಕಿದ್ದೀನಿ, ನೋಡಿ ಚೆಕ್ ಮಾಡಿ. ತುಂಬ ಸಿಂಪಲಾಗಿ ತುಂಬ ಟೇಸ್ಟ್ ಆಗತ್ತೆ ಈ ಸಾಗು ಕೂಡ. ಈ ರೆಸಿಪಿ ಕೂಡ ನಾನು ಲಾಗ್ಸಲ್ಲಿ ಹಾಕಿದ್ದೀನಿ, ನೋಡಿ ಚೆಕ್ ಮಾಡಿ, ತುಂಬ ಚೆನ್ನಾಗತ್ತೆ. ನೋಡಿರಿ ಪುರಿ ಈ ಥರ ರೆಡಿಯಾಗ್ಯವು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.